ನಿನ್ನಟ್ಟು ತೋಲ್ ನಾನು ಮೋದಿಗೆ ಸಿಡಿಸಿ
ಏನು ನಾನು ಗಿತ್ತಾರ ಮಾಸ್ತರ.
ಗಿತ್ತಾರ ಮಾಸ್ತರ.
ಅವ್ರ ಮೇಲೆ PhD ಪದವಿ ಪಡೆದ ನಾನು.
ನಿಮ್ಮ ಸಾಲೆಲ್ಲ ಆಗತ್ರಿ?
ಶಾಲ್ಯಾಗ ಆಗೈತಿ.
ಯಾವ ಸಾಲ್ಯಾಗ?
ಹಿಂದಿನ ಶಾಲೆ.
ಬಡಿಗಾರ ಸಾಲ್ಯಾಗ.
ಹಾ.
ಬಡಿಗಾರ ಸಾಲೆ, ಕಂಬಾರ ಸಾಲೆ.
ಬಡಿಗಾರ ಶಾಲ್ಯಾಗ.
ಹಾ.
ಹಾ.
ಈಗ ಜಗತ್ತಲ್ಲಿ ಎಷ್ಟು ಮಂದಿ ಗಿತ್ತಾರಿದ್ದಾರೆ?
ಒಂದು ನಾಲ್ಕೈದು ನಮೂನಿ ಗೊತ್ತದ.
ನಾಲ್ಕೈದು ನಮೂನಿ.
ಹಾ.
ಎಷ್ಟು ನಾಲ್ಕೈದು ನಮೂನಿ ಅಂದ್ರೆ ಯಾರ್ಯಾರು?
ಮೊದಲಿಗೆ ಬಂದ ಮೊದಲಿಗಿತ್ತಿ.
ಹಾ, ಮೊದಲಿಗೆ ಬಂದಾಕಿ ಮೊದಲಿಗಿತ್ತು, ಹೊಸದಾಗಿ ಬಂದಾಕಿ.
ಹೊಸ ಮೊದಲಿಗಿತ್ತಿ.
ಚಲೋ ಆಗ್ಲಿ.
ಕಲಸಿಗಿತ್ತಿ.
ಅವರೊಬ್ರು ಬೇಕ.
ಕುಂಟಲ್ಗಿತ್ತಿ.
ಹಾ, ಅವರು ಇರ್ತಾರ.
ಇದೊಂದು ಹೆಚ್ಚಿಂದ.
ತಮ್ಮ ಇದೆ ಅವರು.
ಹಾ, ಬೀರ್ಕಬ್ಬಿ.
ಎಷ್ಟೋ ತಕ ನಾವು ಬರ್ಲಿಲ್ಲ, ಮತ್ತೆ ನಿನಗೆ ಗೊತ್ತಿಲ್ಲ ಅಲ್ಲಿ.
ಬೀರ್ಕಬ್ಬಿ.
ಹಾ, ಇದು ಜಾಗ ಯಾವ್ದು?
ಹಾ.
ಪುಣ್ಯಾತ್ಮರ ಪುಣ್ಯಕ್ಷೇತ್ರ.
ಹೌದಲ್ರಿ.
ಹೌದಿಲ್ಲ? ಇದು ಆಶ್ರಮದೊಳಗೆ ಏನು ಮಾತಾಡಿದ್ರು ಚಲೋ ನಾಲ್ಕ ಮಾತು ಮಾತಾಡಕರೆ.
ಹೌದಲ್ರಿ.
ಚಂದನ ಮಾತು ಮಾತಾಡ್ಬೇಕು.
ಚಲೋ ಒಂದು ಮಾತಾಡ್ತೀನಿ.
ಅಂತಿಂತಾವ್ ಏನು ಮಾತಾಡಬೇಡ.
ಈಗ ಏನಿಬ್ರು ನಡೆಸಿದ ನೀವು ನಿಮ್ಮಂತ.
ಹಾ, ಕರ್ನಾಟಕ ಅವರಿ ನಿಮ್ಮಂತ.
ಹಾ.
ನೋಡಿಲ್ಲಿ, ಹಾ ಹಾ ಅಂತ ಹೇಳಿ ಮ್ಯಾಕ ಹೊಡಿತತ್ತ ನಾವು.
ನಿನ್ನೆ ಯಾರು ಕೊಟ್ಟಿದ್ದೆ ಅಂದ್ರೆ ಮೇಲೆ ಹೋಗಿದ್ದ.
ಮ್ಯಾಕ.
ಹೋಗ್ಬಿಡಮ್ಮ. ಈಗ ಏನು ಹೇಳಂದ್ರವ?
ಹಾ ಹಾ.
ನಿನ್ನ ಇಂಥ ಗಿದ್ದೆ ಬಗ್ಗೆ ಗಿತ್ತು, ನೀ ಎಂತ ಗಿತ್ತಿ?
ಹೇಳ್ತೆ, ಇಂಥ ಬಗ್ಗೆ ಕಿತ್ತಿ ನಾನಲ್ಲವ.
ನಿನ್ನ ಮೋದಿ ನೋಡಿದ ಈಗ ಇಂಥ ಬಗ್ಗೆ ಅಲ್ಲ.
ಹೌದಲ್ಲ? ಇಂಥವಳು ನಾನು ಅಲ್ಲ ಅಲ್ಲ.
ಮತ್ತೆ ನೀ ಎಂತ ಹಾಕಿ?
ನಾನು ಎಂತವಳು?
ಹಾ.
ಹಾಲು ಮೊಸರು ಮಾರುವಂತ ಹುಚ್ಚ ಗೌಳಿಗಿತ್ತಿದ್ದೇನೆ.
ಹಾ. ಹುಚ್ಚಗವಳು ಯಾರ?
ಏನು ಮಾತಾಡ್ತಿ?
ಕುಂತವ್ರಿಗೆ ಕಲ್ಲು ಬದಿಯತ್ತನ.
ನಾನೊಂದು ಹುಚ್ಚಲ್ಲ, ಹುಚ್ಚ.
ಹಾ? ಅಂದ್ರೆ?
ಹೆಚ್ಚಿನ ಕುಲದ ಗೌಳಿಗಿತ್ತಿದ್ದೇನೆ ಅಂತ ಹೇಳಿದೆ.
ಓಹೋ, ಹೆಚ್ಚಿನ ಕುಲದ ಗಾಳಿಗಿತ್ತಿ.
ಹೆಚ್ಚಿನವಳು.
ಅಂದ ಮೇಲೆ ಏನಂತ ನಿಯಮ?
ಏನು ತಂದೆ?
ಹಾ.
ದೋತಾಯ್.
ಓರಿ.
ಯಾವ ಹೊತ್ತು ಎಲ್ಲ.
ಹಗಲಿ ರಾತ್ರಿ ಕೂಡ್ಸೆ.
ಏನು ಮಾತಾಡ್ತಿ? ಯಾಕೆ ಯಾಕೆ ಏನಾಗ್ತೈತಿ?
ಬರ್ರಿ.
ಓರಿ.
ಯಪ್ಪ.
ಓಯಪ್ಪ.
ಹಗಲ ರಾತ್ರಿ ಅದು ಕೂಡ್ಸಾಕ್ ಬರ್ತೈತನ?
ನಾನು ಅದನ್ನ ಅಂತನ. ಇದು ಬೇಡ.
ಹಾ.
ಇವು ಎರಡು ಕೂಡ್ಸಾಕ್ ಬರಂಗಿಲ್ಲ, ಹೆಂಗ ತಂದ್ರು?
ಇವನ
ಹಾ, ಸಂಸಾರ ನನಗ.
ಹಗಲ ರಾತ್ರಿ ಕೂಡ್ಸ ತಂದಿಲ್ಲಕ್ಕೆ ಕತ್ಲ ಬೆಳಕ ತಂದ.
ಹಾ.
ಕರಿಮಾರಿ ಕರಿಮಾರಿ ಬೆಳ್ಳಗ ಕಾಣಕತ್ತಾಳ ಇಲ್ಲಿ ಲೈಟಿಂಗ್ ಬೆಳಕಿಗೆ.
ಓ, ಅದಕ್ಕತ್ತನ ಹೇಳ.
ಸರಿ ಹೋಗಿ. ನಿಮಗೆ ತಿಳಿದಿದ್ರೆ ಬೇರೆ ಅರ್ಥ ಮಾಡಬಾರದು.
ಹಾ. ಬೇರೆ ಅಂತಿದ್ರಲ್ಲ, ಏನಿದೆ?
ಯಾವ ಹೊತ್ತು ಎಲ್ಲ ಅಂದರೇನು?
ಅಂದ್ರೆ ಏನು?
ನಾನು ತಂದದ್ದು ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ ಸಹಿತ ತಂದ್ರ ಅಂತ ಹೇಳಿದೆ.
ಹಾ, ಹೇಳು. ಹಾಲು, ಮೊಸರು, ಬೆಣ್ಣೆ, ಅಪ್ಪ ಅಪ್ಪ, ಕಾಲ್ಗಿತ್ತಿ ದೊಡ್ಡ ಸಾಕಾರ್ತಿ.
ಗೌಳಿಗಿಂತ ಬಾರಿ ದೊಡ್ಡ ಶ್ರೀಮಂತಿಕೆ.
ಏನಂದ್ರೆ
ದೊಡ್ಡ ಶ್ರೀಮಂತಿಕೆ ಹೇಳು.
ನಿನ್ನ ಮುಂದೆ ಹೇಳ್ತನು, ಮೋತಿ ಆ ಕಡೆ ಮಾಡಿ ಮಾತಾಡ.
ಹಾ ಹಾ ಅದಾಳು.
ಕರೆ ಈಗ ಅವ್ರಿಗಿದ್ದಲ್ಲ ದೊಡ್ಡ ಶ್ರೀಮಂತ.
ಹಾ, ನೋಡಿಲ್ಲ, ನಿನ್ನ ಮುಂದೆ ಖರೆ ಹೇಳ್ತಾನ.
ನನ್ನ ಮುಂದೆ
ಈ ಗೌಳಿಗೆ ಮೇಡಮ್
ಹಾ ಹಾ ದೊಡ್ಡ ಸಾವ್ಕಾರ ಬಾಯ್ಲೆ, ನಿನಗೆ ಹೆಂಗ್ ಗೊತ್ತ?
ದೊಡ್ಡ ಸೊಪ್ಪತ್ತಿ ಹೇಳು. ಹೇಳಪ್ಪ, ಮೊನ್ನೆ ಜಾಲಿ ಕಟ್ಟಿಗೆ ಹೋಗಿದ್ನೆ, ಜಾಲಿ ಕಟ್ಟಿಗೆ.
ಹಾ, ಇಲ್ಲಿ ಬೈಕಿಗೆ ನಿಂತು ಮಾತಾಡ ಚಲಮ.
ಈಗ ಜಾಲಿ ಕಟ್ಟಿಗೆ ಹೋಗಿದ್ದೆ, ಜಾಲಿ ಕಟ್ಟಿಗೆ.
ಜಾಲಿಕಾಯಿಗೆ ಹಾ ಜಾಲಿ ಕಟ್ಟಿಗೆ.
ಹಾ, ನಾ ಹೀಗ ಮಣಿ ನೋಡಿನಿ,
ಹಾ ಹಾ
ಬಿಗಿದ್ ಬಿಟ್ಟಿತ್ತು.
ಬರ್ರಿ, ನೀವು ಅವ್ರ ಮನೆಗೆ ಹೋದ ಕೂಲೇನ ಅಲ್ಲಿ ಯಾಕೆ ಹಂಗ ಬಗ್ಗೆ ನೋಡಿದಿ?
ನಿನಗೆ ಗೊತ್ತಾಗಿಲ್ಲ, ಅದು ಬೆರ್ರು ಬಿಗಿದ್ ಬಿಟ್ಟಿತ್ತು.
ಹಾ ಏನದ?
ಮೆಕ್ಕೆಜೋಳ ರಂಡಲ್ಲ.
ನೋಡದನ ಏನ್ ಮಾತಾಡ್ತತಿ ಏನು?
ಹೋಗ್ ಬಿಡಪ್ಪ, ಈಗ ಹಗಲಿ ರಾತ್ರಿ ಕತ್ಲ ಬೆಳಕ ಬೇಕಾಗಿಲ್ಲ.
ಹಾ, ಹೇಳಿನಲ್ಲ, ಹಾಲು ಮೊಸರು ತಂದ್ರಂತ ಏನಿಲ್ಲ.
ಅದ ತಂದದ್ದೇನು? ಹಾಲು ಮೊಸರು ತಂದಿ, ಎಲ್ಲಿಟ್ಟು ಬಂದಿ?
ಹೌದು, ಎಲ್ಲಿ ತಲೆ ಮೇಲೆವ ಎಲ್ಲಿ ನೋಡ್ತಿ?
ಎಲ್ಲೆದಾವ ಇವು? ಯಾರ ತಲೆ ಮೇಲೂ?
ತಂದಾಕಿ ನಾನು ತಲೆ ಮೇಲೆವ, ಅಲ್ಲೇ ನೋಡ್ತಿ.
ಈ ಮಂದಿಯವ್ರ ತಲೆ ಹೌದಲ್ಲ, ಮತ್ತ ನೀ ತಲೆ ಮೇಲೆ ಅಂದ್ಕೂಲೇನ ಅವ್ರು ಯಾರ ತಲೆ ಮೇಲೆ ಕೊಟ್ಟು ಹಿಂದೆ ಈ ಕಡೆ ಬಂದಾಳ ಅಂತ ನಾ ತಿಳ್ಕೊಂಡ್ರು ನೋಡ್ರಿ.
ಹೌದು, ಹಂಗೇನಲ್ಲ ಅದು. ಮಾರ್ಲಿಕ್ ಬಂದಾಕಿ ನಾನು, ನನ್ನ ತಲೆ ಮೇಲೆವ, ಅವ್ರು ತಗೊಳ್ಳೋರಷ್ಟೇ.
ಹಾ ಯಾ ಹಂಗೂ ಮಾಡ್ತಾರ ಮತ್ತ.
ಹೆಂಗ್ ಮಾಡ್ತಾರೋ
ಆ ಅಷ್ಟು ಇಷ್ಟು ಇದ್ದವ್ರು ದೊಡ್ಡವ್ರ ಕೈಯಾಗಿ ಕೊಡುದವ್ರು, ಅವ್ರ ತಲೆ ಮೇಲೆ ಕೊಡೋದು ಮುಂದೆ ಮುಂದೆ
ಹಂಗ್ಯಾಂಗ್ ಕೊಡುದು? ಹಂಗೆಲ್ಲ ನಡೆದ್ರ ನಮ್ ಕಡೆ.
ಇವು ಮಂದಿ ನೋಡಿ ಎಷ್ಟು ಕೊಡ್ಯಾರ.
ಅಯ್ಯೋ, ಸಾಕಷ್ಟು ಸಭಾ ಕುಡದ ಇನ್ನು ಕುಡಿದ್ರೊಳಗಿದ್ದ.
ಇನ್ನು ಬರೋದ್ರಾಗಿದ್ದ ಏನ್ ಮಾಡುದು? ನಿನ್ನ ಬೆಳ್ತಾನ ವಚನ ಕೇಳ್ಯಾರ.
ಹೌದಾ?
ಮತ್ ಇವತ್ತು ಪಾರಿಜಾತ ಪುಣ್ಯಾತ್ಮರು ಇಷ್ಟು ಮಂದಿ ಕುಂತಾರ, ತಾಯಂದಿರಿದ್ದಾರ, ಅಣ್ಣ ತಮ್ಮಂದಿರಿದ್ದಾರ.
ಇರ್ಲಿ ಇರ್ಲಿ.
ಇವ್ರು ನೋಡ್ಲ ಜಾಕೆಟ್ ಅಣ್ಣವ್ರು, ಇವರು ಬಂದಾರ ಇವತ್ತು.
ಹೌದವಾ? ಹೌದು, ಬರ್ಲಿಲ್ಲ ನೋಡೋರು.
ಖರೆ ಅವ್ರು ಬಂದಾರು.
ಹ್ಮ್,
ಖರೆ ಈಗ ನೀ ಹೇಳ್ತಿ ಅಲ್ಲ, ಇವನ್ನೆಲ್ಲ ಹೊತ್ತೋ ಮಂದಿ ಅಲ್ಲ, ಅವ್ರು ದೊಡ್ಡವ್ರು ಬೇಡ.
ಏನಾತು? ಹೌದು, ಯಾಕ ವ್ಯಾಪಾರ ಮಾಡೋರು ಯಾರು?
ಇಲ್ಲಿ ಕೂತಾರ ನೋಡು, ಅದು ಜಾಕೆಟ್ ಅರ್ಧ ಕಳದಾರ ಹಿಂಗ.
ಹಾ,
ಗೌಡ ಗೌಡವ.
ಹೌದಾ?
ಅವನು ಗೌಡ ಅಪ್ಪ. ಗೌಡ ಗೌಡವ.
ಗೌಡ್ರ ಆ ಗೌಡ್ರ ಈಗ ವ್ಯಾಪಾರ ಮಾಡೋದು.
ವ್ಯಾಪಾರ ಮಾಡೋದು ಗೌಡ್ರು.
ಹಾ, ಅವ್ರ ನಮ್ ಕಣ್ ತೆಗೆದು ನೋಡಿದ್ರೆ ಆಗೋದ ನಿನ್ನ.
ಗೌಡ್ರ.
ಏ, ಸರಿಯಾಗಿ ನೋಡಿ ಮಾತನಾಡು.
ಅವ ಪಾತ್ರೆ ಆಡದಲ್ಲ,
ಹೌದ್ರಿ, ಪಾತ್ರೆ ಹಿಡಿದ್ ಖರೆ ಅದ.
ಒಂದ್ ಒಂದ ತರ್ಬೇಕು ಜಾರ್ದ.
ಹಾಗೇನಲ್ಲ, ಯಾಕ
ಯಾಕ ಅಸಕ್ತಿಯಾಗಿ ಹೇಗ ದ್ವಾರ ಒಂದ ತರ್ಬೇಕು? ಎರಡು ಮೂರು ಯಾಕೆ ತರ್ತಿ?
ಪಾತ್ರೆ ಎರಡವ, ಎರಡು ತರದ ಹಾಲವ, ಇನ್ ಎರಡು ಕೂಡಿಸ್ಲಿಕ್ಕೆ ಬರ್ತದೇನು?
ಯಾಕ ಎರಡು ತರದಾರ? ಎರಡು ತರದ ಯಾವ
ಮೇಲಿನ ಪಾತ್ರೆಯಲ್ಲಿ ಆಕಳ ಹಾಲವ.
ಮ್ಯಾಲ ಹಾಕೊಳ್ಳೋಣ,
ಹೌದು, ಮೇಲಿನ ಪಾತ್ರೆಯಲ್ಲಿ ಆಕಳ ಹಾಲವ, ಕೆಳಗಿನ ಪಾತ್ರೆಯಲ್ಲಿ ಎಮ್ಮೆ ಹಾಲವ.
ಕೆಳಗ ನಾಲಿಗೆ ತಲಗಂಬ ನಿಂದ ಅವ್ವ ಎಮ್ಮೆ ಅಂದ್ರೆ ಯಾರು ತಗೋತಾರ?
ನಾನು ನಿಂದು ಇಲ್ಲ ನಿಂತಿರ್ಬೇಕು ನೋಡು.
ನಾಲ್ಕಾರು ಮಂದಿ ಊಟ ಮಾಡ್ತಾರ. ಅದೆಲ್ಲ ಬಿಟ್ಟು ಹೆಣ್ಣು
ಅಲ್ಲ, ಹೆಮ್ಮಂದ್ರೆ ತಿಳಿದಿಲ್ಲ ನಿನಗ?
ತಿಳಿದಿಲ್ವಾ?
ಅಯ್ಯ, ಗೊತ್ತೇ ಇಲ್ಲ ಈಕಿಗೆ.
ಬರ್ತಿದ್ರು, ನಾನು ನಿನ್ ಕೇಳತ್ತಿದ್ದಿಲ್ಲ.
ಏನ್ ತಿಳ್ಕೊಂಡಿ?
ಹೆಮ್ಮೆ ಅಂದ್ರೆ ಏನು?
ಹೆಮ್ಮ ಅಂದರೆ ಸೊಕ್ಕು.
ಅದನ್ನೇ ತಂದೆಯ ನಾಯಿನರಿ ಎಳ್ಕೊಂಡಾಗ ಹೊಳಿದಂಡಿ.
ಏನೇನೇ ಮಾತಾಡ್ತೀಯಲ್ಲ?
ಸೊಕ್ಕ ಸೊಕ್ಕ ಬರಂಗಿಲ್ಲ ಇಲ್ಲಿ.
ಹಾಗಲ್ವಾ?
ಹ?
ನಾಯಿ ನರಿ ಎಳ್ಕೊಂಡು ಹೋಗುವಂತ ಸೊಕ್ಕು ನಾನು ತಂದಿಲ್ಲ.
ಹ.
ದೋತೆ, ಸೊಕ್ಕಂದ್ರೆ ಏನು?
ಹೋರಿ. ಏನಮ್ಮ?
ಈ ಸೊಕ್ಕನ್ನು ಮರ್ದನ ಮಾಡಿ ಎಲ್ಲ ಭಕ್ತರಿರುವಂತಹ ಭಕ್ತಿ ಕಲವನ್ನು ಮೇಲಿಟ್ಟುಕೊಂಡು ನಾನು ಈ ಸ್ಥಾನಕ್ಕೆ ಬರಬೇಕಾದರೆ ಈ ಎಲ್ಲ ಜನರ ಮೇಲೆ ಪ್ರೀತಿ, ನಂಬಿಕೆ, ವಿಶ್ವಾಸ, ಆ ದೇವರ ಮೇಲೆ ಭಕ್ತಿ ಇಟ್ಟು ಹಾಲು ಮೊಸರು ವ್ಯಾಪಾರ ಮಾಡ್ಲಿಕ್ಕೆ ಬಂದ ನಮ್ಮ ಸೊಕ್ಕಿನಿಂದ ನಾನು ಬಂದೇ ಇಲ್ಲ.
ಮದ್ದನ ಮಾಡಿ ಮೇಲಿಟ್ಟುಕೊಂಡು ಹ. ಪ್ರೀತಿ, ನಂಬಿಕೆ, ವಿಶ್ವಾಸ, ಹೌದಮ್ಮ. ಅಮ್ಮ, ನಿನ್ನ ಮುಖ ನೋಡಿದ ಕೂಡಲೇ ತಿಳ್ಕೊಂಡಿದ್ನಿ.
ಏನಂತ?
ಇವ್ರು ಏನಾದ್ರು ಸೊಕ್ಕಿನಿಂದ ಬಂದಾರ ಅಂತ ತಿಳ್ಕೊಂಡಿದ್ನಿ.
ಇಲ್ಲ, ಇಲ್ಲ.
ನೀನು ಈ ಗ್ರಾಮಕ್ಕೆ ಬರಬೇಕಾದ್ರ ಈ ಊರ್ ಜನರ ಮೇಲೆ ಪ್ರೀತಿ, ವಿಶ್ವಾಸ, ಆ ಅಜ್ಜನ ಮೇಲೆ ನಂಬಿಕೆ ಇಟ್ಕೊಂಡು ಹಾಲು ಮೊಸರು ವ್ಯಾಪಾರ ಮಾಡ್ಲಿಕ್ಕೆ ಬಂದಿ ಅಂದ ಬಳಿಕ ನೀನು ತೆಳಗಿಳಿಸು, ಆಮೇಲೆ ನನ್ನ ಕೇಳು.
ಹಾ. ಪ್ರೀತಿ, ಹೌದವ್ವ. ಬಂದಿದ್ದೇನೆ. ದೋತಾಯ್, ನಾನೆಲ್ಲ ಹೇಳಿಸ್ತಾರೆ ಖರೆ.
ಓ. ಏ, ಕರೆ ಸುಳ್ಳ ಬೇಡ ಇವತ್ತು ತಿಳಿಸೋದು.
ಅದಾನ.
ಹಾ.
ಸ್ವಲ್ಪ ಮದ್ದತ್ತಾದೇನು?
ನಂದ ಮುಂದಿನ ತಿಂಗಳು 36ನೇ ತಾರೀಕು ಬಾಗಲಕೋಟೆ ಕೋರ್ಟ್ನ್ಯಾಗ ಐತಿ.
ಹ್ಮ್. ಏನದು?
ಮುದ್ದ.
ಯಾರಿಗ್ ಬೇಕಾಗೈತಿ?
ನೀನ ಅಂದಲ್ಲ.
ಯಾರು ಕೇಳ್ಯಾರ ನೀನು ಮುದ್ದತ್ತ?
ಮತ್ ನೀನ ನೀನ್ ಮುದ್ದತ್ ಅಂದೈತಿ.
ಯಾರು?
ನೀನು.
ಹೇ, ನಾನದು ಮುದ್ದತ್ತಲ್ಲ.
ಹ?
ಮದ್ದತ್ ಆದೇನು ಅಂದೆ.
ಅಂದ್ರ?
ಸ್ವಲ್ಪ ಆಸರ ಅದೇನು ಅಂದೆ.
ಹಾಲು.
ನೀನು ನನಗ ಈಗ ಏನ್ ಮಾಡ್ತೀಯ?
ನನಗೆ ಯಾವಾಗ ಎಲ್ಲ
ಮುದೋಡಿ, ಹೇ ಮುದೋಡಿ, ಏನ್ ಮಾಡ್ತೀಯ?
ನಾನು
ನೀನು
ನಿನಗ
ನನಗ
ಈಗ
ಅಳತೀಯನ? ಅಳಕ ಗಂಟು ಬಿದ್ದಿಯಲ್ಲ, ಏನ ಹಾಳ ಮಾಡ್ದ ಹಾಳ ಮಾಡ್ದ.
ಏನು ಮಾಡ್ಲಿ?
ಏ,
ಅಲ್ಲ, ಹತ್ರ ಮಾಡ್ತಿ, ಮತ್ತ ನಾಲ್ಕರಂತೂ ತೀರಾ ಜಗ್ಜಗ್ಗೆ ಮಾಡ್ತಿ. ನಿನ್ ಮುಂದೆ ಹೆಂಗಾರ ಮಾತಾಡ್ಬೇಕಂತ ನಾ ಇನ್ನ
ಪಾತ್ರಿ ವಜ್ಜದ.
ನಾ ಏನ್ ಮಾಡ್ಲಿ?
ಸ್ವಲ್ಪ ಮಾಂಡ ಕಂಠ ಹಿಡಿ ಅಂದೆ.
ಬೆಂಕಿ ಹಚ್ಚ ಕಂಠಕ್ಕೆ ಹೋದ್.
ಯಾಕ?
ಬಂದ್ ಬಂದಾರ್ಲ ಬಂದ್ ಬಂದಾರ್ಲ ಕಂಠದ ಸಾಮಾನಿ ಬರಾಕತ್ತಿದ್ದೀನಿ, ನಮ್ಮ ಮನೆ ತಾಕೀತ್ ಮಾಡಾಕತ್ತೀರ.
ಯಾಕೆ, ಏನಂತ? ನಿನಗೂ ತಾಕೀತ್ ಮಾಡಕತ್ತಿದ್ರು.
ಯಾ, ಈಗ ಇಷ್ಟು ದಿನ ಬಿಟ್ಟಿದ್ರ.
ಹ್ಮ್.
ಈಗ ಈಗ ಮೊನ್ನೆ 3-4 ದಿವಸ ಆಯ್ತು ಜಾತ್ರೆಯಿಂದ ತಾಕೀತ್ ಮಾಡಾಕತ್ತಾರ.
ಯಾಕೆ, ಯಾತ್ರ ಸಲುವಾಗಿ?
ಅವ್ರ ಏನಂತಾರು?
ಏನಂತಾರು?
ನೀ ಎಲ್ಲ ಹೋಗ್.
ಎಲ್ಲಿ ಹೋಗು?
ಬೇಕಾದವ್ರು ಕೂಡ ತಿರ್ಗ್ಯಾಡ.
ನೋಡಿಲ್ಲಿ, ನೀವು ಒಂದ್ ಐದಾರು ಅದ್ರಿ, ನಿಮ್ಗೇನ ಕಟ್ಟಾಕ ಕಣ್ಣಿಲ್ಲ, ಹಿಡಿಯಕ್ ಹಾಕಿಲ್ಲ, ಹಗ್ಗ ಹಾಕೊಂತಿರ್ತೀರಿ ನೋಡು.
ಆ ಹಗ್ಗ ಆ ಹಗ್ಗ ಹಚ್ಚಿದ್ರ ಹರ್ಕೋತೀವಿ.
ಹಗ್ಗ ಹರ್ಕೊಂಡು ತಿರ್ಗಾಕತ್ತೀರಿ ಹಿಂಗ. ಹೌದು ಮತ್ತ.
ಆ ಊಟ ಹಗ್ಗನ ಹಚ್ಚಿಲ್ಲ ಅವ್ರು.
ಹಗ್ಗನೇ ಇಲ್ಲ ನಿಮಗ, ಕಟ್ಟಾಕ ಕಣ್ಣಿನ ಇಲ್ಲ ನಿಮಗ.
ಅವಾಗ ಏನ್ ಬಿಟ್ಟಾರು, ಆಗ ಬಿಟ್ಕೊಂಡ್ ಸುತ್ತಿಟ್ಟಾರ, ಇನ್ನ ಏನ್ ಜಾಗ ತಗೊಳ್ಳಿಲ್ಲ ಅವ್ರ. ಕರ ನೀ ಎಲ್ಲ ಹೋಗ್.
ಹೋಗ್.
ನಮ್ಮನೆ ಬಿಟ್ಟು ಹೆಂಗ ಸರಳ ಸೀದಾ ಹೋಗಿರ್ತಿ, ಹಂಗ ಸರಳ ಬಂದ ನಮ್ಮ ಮೆಟ್ಟಿಗತ್ತೀವಿ, ನೀನು ಬಾಳೆ ಪೋನ್ವಿ.
ಯಾಕ ನನ್ಗೆ ಹಿಂಗ್ ಬಟ್ ಮಾಡಿ ಮಾತಾಡ್ತೀಯಲ್ಲ?
ನೀ ಎಲ್ಲ ಹಿರ್ತನಕರ ಹೋಗಿಲ್ಲ?
ಇಲ್ವೇ.
ಹೆಂಗಕ್ಕ ಹೇಳು?
ಅವ್ರ ಹಿರಿಯರ್, ಅವ್ರಿಗೆ ಕೊಟ್ಟಿವೆಲ್ಲ ಇರ್ತಾನ.
ಅವರೇ ಹಿರಿಯರು ಇರಲ್ಲಕ್ಕ.
ಹಾ.
ತಂಗಿ.
ತಂಗಿ.
ನೀ ಇದನ್ನ ಮಾಡೋದ್ ಕೆಲಸ ತಪ್ಪಕತ್ತಂದಾಗ ಬಳ್ಳಿ ಯಾರ ಕಡೆ ಹೋಗತ್ತೆ ಹೇಳಪ್ಪ ನೀನು.
ಹೆಂಗ?
ನೀನ್ ಏನು ನಿಂಗೆ ಯಾಕೆ ಮಾಡಕತ್ತೀನಿ?
ಮತ್ತೇನು?
ಬುದ್ಧಿ ಐತಿಲ್ಲ ನಿನಗೆ?
ಇಲ್ವೇ.
ತಿಳ್ಕೊಂಡ ಸರ್ವಟಕ್ಕಾಗಿ
ನೀ ಏ
ಅದಕ್ಕ ಬಹಳ ಯಾವಾಗಲೂ ಬುದ್ಧಿ ಹೇಳೋರ್ದು ಯಾರ್ ತಪ್ಪಿರ್ತದ ಅವ್ರ ಕಡೆ ಹೋಗಿರ್ತದ.
ಅದಕ್ಕ ಹಿಂಗಾತನ.
ಹಾ, ಅದಕ್ಕ ನೀ ನಮ್ಮ ಮನೆ ಬಿಟ್ಟು ಹಂಗ ಸೀದಾ ಹೋಗಿರ್ತಿ, ಹಂಗ ಸರಳ ಬಂದು ನಮ್ಮ ಮನೆಗೆ ಮೆಟ್ಟಿಗತ್ತಿದಿ.
ಹಾ ಹೇಳ್ರಿ ಪಂಡಿತರ. ಹೋಗಿರ್ತಿ.
ನಿನ್ನ ಬಾಳೆ ಫೋನ್ ಯಾವ್ದಾರ ಒಂದು ಹಳೆ ಕಂಟ ತಗೊಂಡ್ ಕೊಳಗೆ ಹಾಕೊಂಡು ಬಂದಿ ನಿನ್ನ
ಎಲ್ದ್ರ ಮಂದಿ ಒಮ್ಮೆ ಹಾದಿ ಬಂದಿರಿ ನೀವೆಲ್ಲಾರು ಹಾದಿ ಬರ್ಸಕ್ಕೇನ?
ಆ ಹಾದಾಗರ ಬರ್ಲಿ, ದೊಡ್ಡ ಗುಡ್ದಾಗರ ಕುಂದ್ರ ಮ್ಯಾಲ ಹಾದಿಗೆ ಹಚ್ಚಕ್ ನೀರ್ ಹಾಕಿ ಬಾರವ.
ಹಾಗೆ ಒಟ್ಟ ದಾಂಡ ಹಿಡಿದು ಬಿಡವ.
ಇಷ್ಟು ಮೊದಲು ಹೇಳ್ಬೇಕವ.
ಇರ್ಲಿ ಹಿಡೀಗ.
ಬಿಗಿ ಎತ್ತಿರ ಬೆಳಗಾವ್ ಹುಡುಕೀರಿ ಇವ್ರು. ಈಗ ಒಟ್ಟ ಬಾರ್ಪಣಿ
ಹಿಡಿ ಹಂಗೆ ಎಳಸ್ ಆಕಿನ ಕರ್ತ ಬಿಡ ಇವ ಹೋಗ.
ನಿಂತಾನ ನಿಂದ್ರ ಅವ ಗಂಟು ಬೇರೆ ಬೇರೆ ಹೋಗ್ತಾನ. ಈಗ ಅವಳಿಗೆ ತೆಗಲ್ಲ ಪಾತ್ರಿ ವಾಚದ ಪಾತ್ರಿ ಇಳಿಸು ಅಂತ ನನಗೆ ಹೇಳ್ತಾಳ.
ಹೌದ್ರಿ. ಹಾ, ನಿನ್ ನೋಡೋಣ.
ಈಗ ನಾ ಅರ್ಕಸು ಬಿಡ, ನಾವ್ ಅಲ್ಲೇ ನಿಂತೀವಿ, ನೀ ಪಕ್ಕ ಕೊಯ್ಲ ಅನ್ನಿ, ನೀನಾರ ಬಂದು ಇಳಿಸ್ತಿ ಬಿಡಿ, ನಾವಿಬ್ರು ಅಲ್ಲೇ ನಿಂತೀವಿ.
ಹೌದು. ಹಾ, ಎಂತ ಮಾತ್ರಿ. ಹೌದು. ಹಾ, ಹೌದು.
ಸಭಾದಾಗ ಇಷ್ಟು ಜನರಿದ್ದ ಯಾರಾದ್ರೂ ಒಬ್ರು ಬಂದು ಇಳಿಸ್ತಾರ. ಈಗ ಎಲ್ಲಿಂದ ಬಂದಾಳು?
ಹೌದ್ರಿ. ಎಲ್ಲಿಂದ ಬಂದ್ರಿ?
ಬಬಲೇಶ್ವರದಿಂದ ಬಂದಾಳ.
ಹೌದು.
ಅವ್ರು ಅಲ್ಲಿಂದ ಬಂದಾರು, ಈಕಿ ಅಲ್ಲಿಂದ ಬಂದಾಳು.
ಹೌದಲ್ರಿ.
ಬಬಲೇಶ್ವರದಿಂದ ಇಲ್ಲಿಗೆ ಬರ್ಬೇಕಾದ್ರ ಕಂಡಪಟ್ಟಿ ದೂರ ದಾರಿ, ಹೌದಿಲ್ಲ?
ಹಾ ಹಾ, ದೂರ ದೂರ ಐತಲ್ರಿ.
ಅಕಸ್ಮಾತ್ ಬರುವಂತಾಗ ದಾರ್ಯಾಗ ವಜ್ಜ ಆದ್ರೆ ಏನ್ ಮಾಡ್ತಿದ್ಲು?
ಹಾಗಾಗಿ ವಜ ಆತಂದ್ರೆ ಹೆಂಗ್ ವಹಿಸ್ತಾವ?
ನಿನಗೆ ಸಂಶಯ, ಹೌದಿಲ್ಲ?
ನಮಗತೆ ಹಾಕಿ ಹುಚ್ಚಿಲ್ಲ,
ಅದಕ್ಕತ್ತನ ಮತ್ತ
ನಮಗತೆ ಹಾಕಿ ಹುಚ್ಚಿಲ್ಲ.
ಆ ನೀ ಮೈಕಿಗೆ ಬಿಟ್ಟು ಬೇಕಾದ್ರೆ ಮೈಕನ ಕೊಳ್ಳ ಹಾಕತ್, ನೀ ಜಗ್ಗುದ ಅಟ್ಟ ಸೌಂಡನ ಅಟ್ಟ ಉಳ್ದ
ಏನಿಲ್ಲ ಏನಿಲ್ಲ ಇಲ್ಲ. ನಮಗತೆ ಹಾಕಿ ಹುಚ್ಚಿಲ್ಲ.
ಚಿಲ್ಲನ ಯಾಕೆ ಹೇಳ್ತಾಳು?
ಹೆಂಗಿರ್ತಾವ ಆಕಿ ಮಕ್ಕಳು.
ಏನ್ ತಂದೆ ಇದನ್ನ? ಎಲ್ಲಾರು ಹುಡುಕ್ಯಾಡ್ ತಂದೆ ಅತ್ತನ ಇದನ್ನ.
ಈಗ ಈ ಗಣಪಾರಿ ತಗೊಂಡು ಬೆನ್ ಹತ್ತಿ ಅಂದ್ರೆ ಈ ಸದ್ಯ ಇರುದಲ್ಲ ಬಿಡಿವ.
ಹಾ ಹಾಗ ನೀನು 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 ಏನು ಹೇಳ್ಸವ ಹಿಡಿ
ಏವ ಒಟ್ಟ ಪಾತ್ರೆ ಇಳಿಸೋದಲ್ಲ, ಇಳಿಸ್ಬಿಡ್ತಾನ ಸೋಳ ಎಲ್ಲಿ ಗುದ್ದಾಡ್ತಿ.
ಪಾತ್ರ ಬಿಡ ಯಾಕೆ ನಗತಿ? ಏನ ಏನಾತ ನಿನಗ? ನಗಲಿಕ್ಕೆ ಏನಾಗ್ಯದ?
ಈಗ ಹೊಡಿತು.
ಆಕಿ ನೋಡ, ಏನದು ಏನದು ಹೆಂಗ್ ಮಾತಾಡ್ತಿ?
ಏವ ನೀ ಯಾಕೆ ಸಿಟಿ ಬರ್ತೀಯತ್ತನ ಮಾತಾ ತಿಳಿದ್ರ ಬಡಿ, ತಿಳಿಲಿಕ್ಕ ಸುಮ್ಮನೆ.
ಮತ್ತೇನು ಹೆಂಗದು ಮಾತಾಡೋದು ಹೆಂಗದು?
ಈಗ ಹೊಡಿತಂದ್ರೇನು?
ಏನು
ಜಾತಸ್ಯ ಮರಣಂದ್ರಂ, ಸ್ಥಿರವಾಗಿರುವಂತ ತಲೆ ಯಾರು ತಂದಿಲ್ಲ.
ಅಂದರೆ ಯಾಕೆ ಇವ್ರು ಯಾರು ತಂದೆ ಇಲ್ಲೇನು?
ಎಲ್ಲಿ ಭೂಮಿ ಮೇಲೆ ಹುಟ್ಟಿ ಬಂದ ಮೇಲೆ ಒಂದಿಲ್ಲ ಒಂದಿನ ಒಡೆದು ಹೋಗೋ ಮಣ್ಣಿನ ತಳಗಳ ಮೇಲೆ ಕಣ್ಣಿ ಕಾಣ್ತಾವೆ ಎಲ್ಲ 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 ನೋಡ್ರಿ.
ಹಾ ಹಾ, ಇವೆಲ್ಲ ಇವೆಲ್ಲ ಹೋಗ್ಲಿ ಬಿಡ್ರಿ. ಮತ್ ನಿಂದು
ನನ್ನ ಮೊದಲ ಬಾಯಿ ಬಿಟ್ಟದ್ರಿ. ಏನು ಮಂದಿ ತಳ ಮಾಳ ಕೆಳಕ್ ಬಂದಿಯೋ, ನಿನ್ನ ಹಾಲು ಮೊಸರು ವ್ಯಾಪಾರ ಮಾಡ್ಕೊಂಡ್ ನಿಮ್ಮ ಊರಿಗೆ ಹೋಗಾಕ್ ಬಂದಿಯೋ?
ಏ ದೋತಾಯ್, ಇದ ಜ್ಯೇಷ್ಠ ಆಸ್ತಿಯೋ ಏನ್ ನನ್ನ ಹಾಲು ಮೊಸರು ವ್ಯಾಪಾರ ಮಾಡಿಸ್ಕೊಡ್ತೀಯೋ?
ಹೋರಿ. ಹೌದು. ಹೈದು ಮಂದಿ ಎಂತಾತು
ನಾನು ತನ್ನಂತ ಹೈನು ಮನೆ ಅಂತ ಅದು ಮತ್ತು ಯಾತರದು ಹ್ಯಾಗ ತಂದೇನು ಹ್ಯಾಕ್ ಕೊಡ್ತಾ ಇದ್ದೀನಿ ಹೇಳ್ತಾ
ಮತ್ತು ಯಾಕರ್ದು ಇಲ್ಲಿಗೆ ತರಬೇಕಾದ್ರೆ ಕೊಡಬೇಕಾದ್ರೆ ಎಷ್ಟು ಹೇಳ ಸರೋಣ ವ್ಯಾಪಾರ ತಡ ಮಾಡೋದಲ್ಲವ.
ವ್ಯಾಪಾರ ಮಾಡಿಸ್ತೀಯ?
ಓ ಆ ಆ ಕೆಂದವಿನ ಕೆಂದವಿನ ಹಾಲು ಮೊಸರಾಗಿ ಕಡೆದ ಬೆಣ್ಣೆ ನೋವು.
ಕೆಂದವಿನ ಹಾಲು ಮೊಸರ ಎಂದು ಕಡಿದ ಬೆಣ್ಣಿ ನಮ್ಮ.
ಕೆಂದವಿನ ಹಾಲು ಮೊಸರಾಗಿ ಒಂದು ಕಡಿದ ಬೆಣ್ಣೆ ನೋವು.
ಕೆಂದವಿನ ಹಾಲು ಮೊಸರ ಎಂದು ಕಡಿದ ಬೆಣ್ಣಿ ನಮ್ಮ.
ಎಂದು ಕಡಿದ ಬೆಣ್ಣೆ ನೋವು.
ಎಂದು ಕಡಿದ ಬೆಣ್ಣಿ ನಮ್ಮ.
ಎಂದು ಕಡಿದ ಬೆಣ್ಣೆ ನೋವು.
ಎಂದು ಕಡಿದ ಬೆಣ್ಣಿ ನಮ್ಮ.
ಬಂದ ಆ
ಆ.
ಹಾಗೆ ನಡೆಯುತ್ತೆ.
ಏನೇನು ಯಾಕರು ಯಾಕ ತಂದೆ?
ಮತ್ತು ಯಾಕೋ ಯಾಕೆ ತಂದೆನು?